ನಮ್ಮ ಜೇಬಿನಲ್ಲಿರುವ ರೂಪಾಯಿ ಚಿಹ್ನೆ ಬಗ್ಗೆ ನಿಮಗೆ ಗೊತ್ತೇ? ಬಹಳಷ್ಟು ಜನರಿಗೆ ತಿಳಿಯದ ರೋಚಕ ವಿಷಯಗಳಿವೆ. ಮೊದಲು ಈ ಚಿಹ್ನೆಯನ್ನು ಎರಡು ಸಾವಿರದ ಹತ್ತರಲ್ಲಿ ಅಧಿಕೃತವಾಗಿ ಪರಿಚಯಿಸಲಾಯಿತು. ಇದನ್ನು ವಿನ್ಯಾಸ ಮಾಡಿದ್ದವರು ಭಾರತೀಯ ವಿನ್ಯಾಸಕಾರ ಉದಯ ಕುಮಾರ್. ಚಿಹ್ನೆಯಲ್ಲಿ ನೀವು ಗಮನಿಸಿದರೆ ಅದರ ಮೇಲಿನ ಎರಡು ಸಮಾನಾಂತರ ರೇಖೆಗಳು ನಮ್ಮ ಭಾರತೀಯ ತ್ರಿವರ್ಣ ಧ್ವಜದ ಸಂಕೇತ. ಮತ್ತೊಂದು ಅರ್ಥ, ಆ ರೇಖೆಗಳು ಆರ್ಥಿಕ ಸಮತೋಲನ ಮತ್ತು ಸ್ಥಿರತೆ ಪ್ರತಿನಿಧಿಸುತ್ತವೆ. ಹಾಗೆ ಈ ಚಿಹ್ನೆಯ ರೂಪದಲ್ಲಿ ದೇವನಾಗರಿ ರಾ ಅಕ್ಷರದ ಶೈಲಿ ಅಡಗಿದೆ. ಮತ್ತೆ ಇಂಗ್ಲಿಷ್ ಅಕ್ಷರ ಆರ್ ಜೊತೆಗೆ ಅದ್ಭುತವಾಗಿ ಹೊಂದಿಕೊಂಡಿದೆ. ಅಂದರೆ ಈ ಚಿಹ್ನೆ ಭಾರತೀಯ ಸಂಸ್ಕೃತಿ ಮತ್ತು ಆಧುನಿಕ ಆರ್ಥಿಕತೆಯ ಮಿಶ್ರಣ. ಹೀಗಾಗಿ ಮುಂದಿನ ಬಾರಿ ನೀವು ನೋಡಿದರೆ ಅದು ಕೇವಲ ಹಣವಲ್ಲ, ಭಾರತದ ಹೆಮ್ಮೆ ಎಂಬುದನ್ನು ನೆನಪಿಸಿಕೊಳ್ಳಿ. ಇಂತಹ ಇನ್ನಷ್ಟು ರೋಚಕ ಮಾಹಿತಿಗಾಗಿ ಲೈಕ್ ಮಾಡಿ, Subscribe ಮಾಡಿ.